ಬಾ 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 ಬಾರೋ ದೋಸ್ತ, ಭಾಳ ದಿನಕ್ಕೆ ಕಂಡಿಯಲ್ಲ.
ಏ ಚಂದ್ರು, ಎಲ್ಲಿಂದ ಎಲ್ಲಿಂದ ಹುಡುಕ್ಬೇಕು ನಿನ್ನ? ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾತ. ಇಲ್ಲಿ ಬಂದು ಕುಂತೀರ ನೀವು?
ಹೌದಾ, ನಾನು ಹುಡ್ಕಾಡಕತ್ತಿದ್ಯಾ? ಯಾಕೆ?
ಅದನೋ ನಿಮ್ಮ ಹುಡುಗಿ ಲೈಲಾ ನಮ್ಮ ಮನೆಗೆ ಬಂದಿದ್ಲ.
ಏನು, ಲೈಲಾ ನಿಮ್ಮ ಮನೆಗೆ ಬಂದಿದ್ಲಾ? ಎದಕ್ಕೂ?
ತಡಿಪಾ, ಮೊದಲು ಕುಂದಿರ್ತೇನೆ, ಕೈಕಾಲು ನೋಸಾಕತ್ತ ನಾನು. ಅಡ್ಡಾಡಿ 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 ಸಾಕಾಗಿ ಹೋತ್ ನೋಡು.
ಹೇಳು, ಎದಕ್ಕೆ ಬಂದಿದ್ಲು?
ಅಲ್ಲೋ, ಮತ್ತೆ ಏನ ನಿನ್ನ ಲಗ್ನ ಮಾಡ್ಕೊಳಕ್ ಒಪ್ಕೊಂಡಾಳಂತಲ್ಲಕ್ಕಿ?
ಹೌದು. ವಾ, ನಂಗೆ ಹೇಳಕ ನಾಚಿಕ್ ಬರಕತ್ತಪ್ಪ ಎಲ್ಲಾರ್ಗ.
ಅಲ್ಲೋ, ನಾಚುದೇನೆ ತೋಮರೆ ಅದ್ರಾಗ?
ಹಾ, ಮತ್ತೆ ನನ್ನ ಮದುವೆ ಅಂದ್ರೆ ನಾಚಿಕ್ ಬರಂಗಿಲ್ಲನೆ?
ನಾಚಿಕ್ ಬರ್ತತಂದ್ರ ಮದ್ವೆ ಆಗ್ಬೇಡ, ಒಲೆ ಅಂದ್ಬಿಡು.
ಅಯ್ಯೋ, ಏನೋ ಏನ ಮಾತಂತ ಮಾತಾಡ್ತೀಯೋ? ಖುಷಿಗೆ ಅಂದೆ. ಎಲ್ಲಾನು ತಪ್ಪ ತಿಳ್ಕೊತಿಪ್ಪ ನೀನಂತ್ರು.
ಹ್ಮ್ ಹ್ಮ್ ಹ್ಮ್.
<laughs> ಅಂತಂಗ ಲೈಲಾ ಎದಕ್ ಬಂದಿದ್ಲೆ? ಹಾ, ಹೇಳೆ.
ತಡಿಯೋ ಮರೆ, ಸ್ವಲ್ಪ ಸುಧಾರ್ಸ್ಕೊಳಕರ ಬಿಡ್ತೀನ ನನ್ನ? ಏನಿಲ್ಲ, ಅದ ಏನು ಕೆಲ್ಸಕ್ಕೆ ಹೋಗಂಗಿಲ್ಲವ, ಏನಿಲ್ಲ, ಹೆಂಗ ಮುಂದೆ ಹೆಂಗ ಜೀವನ ಮಾಡೋದು? ಒಪ್ಕೊಂಡೆ ನೀ ಚಲೋ ಹುಡುಗದಾನ ಅಂತ ಹೇಳಿ, ಅದ್ರ ಮುಂದಿನ ಜೀವನ ಹೆಂಗ ಅನ್ನೋದು ಗೊತ್ತಾವಲ್ದು. ಸ್ವಲ್ಪ ಎಲ್ಲರ ನೀವ ಅವಂಗ ಕೆಲಸಾರ ಹಚ್ಕೊಡ್ರಿ, ಇಲ್ಲ ನಿಮ್ಮ ಬಿಸ್ನೆಸ್ನ್ಯಾಗ ಕರ್ಕೊರ್ರಿ ಅಂತ ಹೇಳಾಕತ್ತಿದ್ಲ.
ಏನೇ ಹಂಗೆ ಹೇಳಿದ್ಲಾ?
ಹ್ಞೂ ಮರೆ.
ಅಂದ್ರ ನನಗೆ ಕೆಲಸ ಕರೆಕ್ಟ್ ಇಲ್ಲ ಅನ್ನೋದಕ್ಕೆ ಗೊತ್ತಾಗೈತನ? ಗೊತ್ತಾಗೈತನ ಅನ್ನಕೇನ ಖಾಲಿ ಕುಂತಿರ್ತೀರಿ, ಯಾವಾಗ ನೋಡಿದ್ರು ಗೊತ್ತಾಗಂಗಿಲ್ಲ ಅನ್ಲೇ. ಅಲ್ಲೋ, ಮತ್ತೆ ಇದು ಅಡ್ಡ ಬರ್ದ ಅದಕ್ಕೆ ನಮ್ಮ ಮದ್ವಿಗೆ ಅದಕ್ಕಂದೆ. ಮತ್ತೆ ಅದಕ್ಕಪ್ಪ ಚಲೋ ಕೆಲಸ ಹುಡುಕೋ, ಆಮೇಲೆ ಲಗ್ನ ಮಾಡ್ಕೋ ಅಂದೆ ನಾನು ನಿನಗೆ. ಏ ಇಲ್ಲೋ ಮರ, ಮೊದಲು ಲಗ್ನ ಆಗ್ಬೇಕು ನಾನು, ವಯಸ್ಸಾಗಕತ್ತಾವು. ಹ್ಞೂ, ನಾವೇನ್ ಹಂಗ ಸಣ್ಣ ಹುಡುಗರು ನೋಡು, ನಮಗೂ ವಯಸ್ಸಾಗಕತ್ತಾವಪ್ಪ.
ಇಲ್ಲಿ ನೋಡ್ರು, ಇಬ್ರಿಗೂ ವಯಸ್ಸಾಗಕತ್ತಾವ. ಕರೆಕ್ಟಾಗೆ ನಾ ಒಂದು ಕೆಲಸ ನೋಡಿ ನಿಮ್ಗೆ ಹೇಳ್ತೇನೆ. ಏನೇ, ಅಲ್ಲಿ ಬಂದ್ಬಿಡ್ರಿ ಇಬ್ರು. ನೀನು ಖಾಲಿ ಅದೇನಲ್ಲ ಚೊಟ್ಟು?
ಹ್ಞೂ, ನಾನು ಖಾಲಿನ ಅದೇನಿ.
ಅದ ಅಲ್ಲೊಂದು ಕೆಲಸ ಐತಿ, ಇಬ್ರಿಗೂ ಕೆಲಸ ಮಾಡಿಬಿಡ್ರಿ.
ಕೆಲಸ? ಏನ್ ಕೆಲಸನು?
ಏನಿಲ್ಲ, ನಮ್ದು ಅದ ಭಿಕ್ಷಾದ ಸಂಘ ಐತಲ್ಲ, ಆ ಸಂಘದ ವ್ಯವಹಾರ ನೋಡ್ಕೋಬೇಕು ನೋಡು. ಅಂದ್ರ ಎಷ್ಟು ಮಂದಿ ಅದಾರ, ಎಷ್ಟು ಮಂದಿ ಇಲ್ಲ, ಅಕೌಂಟೆಂಟ್ ಕೆಲಸ ನೋಡು.
ಏ ದೋಸ್ತ, ನೀನು ನನಗೆ ಹಂಗೆ ಹೆಲ್ಪ್ ಮಾಡಿಬಿಡು, ನಿನಗೆ ಭಾಳ ಅಂದ್ರೆ ಭಾಳ ಉಪಕಾರ ಆಕತ್ ನೋಡು. ಹೌದು, ನನಗೂ ಉಪಕಾರ ಆಕತ್ತು, ಸ್ವಲ್ಪ ನೀನು ಹೆಲ್ಪ್ ಮಾಡಿಬಿಡು ನನಗೆ.
ಮಾಡ್ತೇನೆ ಮಾಡ್ತೇನೆ. ಅಲ್ಲೋ, ನಾ ನಿಮ್ಮ ದೋಸ್ತ ಅದನಿ, ನನ್ಗೆ ಬಾಯ್ ಬಿಟ್ಟು ಒಂದು ಮಾತು ಕೇಳಬೇಕಿಲ್ರು ನೀವು?
ಅಲ್ಲೋ, ದೋಸ್ತಿ ಒಳಗೆ ಹೆಂಗೆ ಕೇಳೋದಪ್ಪ? ಅಲ್ಲ, ಮತ್ತು ನೀ ಏನಾರ ತಿಳ್ಕೊಂಡು ಗಿಳ್ಕೊಂಡ್ರೆ ಏನು ಮಾಡೋದಪ್ಪ? ನೀನಾರ ಕರೋಡ್ಪತಿ ಅದಿ.
ಏನು, ನಾ ಕರೋಡ್ಪತಿ ಅದೇನ? ಏನು?
ಆ ಯಾರನಾರ ಮಂದಿ ನಗಸಿಪ. ಅಲ್ಲ, ಕೋಟ್ ಗಂಟ್ಲೆದ್ದು ಬರೀ ಮನಿನ ಕಟ್ಟಿ, ಮತ್ತು ನಿನ್ನ ಕಡೆ ಸೈಡ್ ಇನ್ಕಮ್ ಎಷ್ಟು ಇರಬೇಡ, ಸೈಡ್ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಇರಬೇಡ? ಹಾಂ, ಕೋಟಿ ರೂಪಾಯಿ ಏನು ಪೂರ್ತಿ ಅಷ್ಟು ರೊಕ್ಕ ಏನು ಮನೆಗೆ ಕಟ್ಟಿರ್ತೀನಿ? ಇಲ್ಲ.
ಏನೋ ದೇವ್ರ ಆಶೀರ್ವಾದ, ದೇವ್ರ ಕೊಟ್ಟಾನ, ನಡ್ದತಿ ಒಟ್ಟು ನಂದು.
ಅಲ್ಲೋ, ಮತ್ತೆ ಈಗೂ ಭಿಕ್ಷೆಕ ಹೊಕ್ಕೇನ ಏನ ಏನ ಬಿಟ್ಟಿಯೋ?
ಅವಾಗ ಅವಾಗ ಹೊಕ್ಕೇನಿ. ಈಗ ಏನಂದ್ರ ನಮ್ಮ ಕೈಯಾಗ ಒಂದಿಷ್ಟು ಮಂದಿ ಆಳ್ ಕರ್ಕೊಂಡೇನಿ ಕೆಲ್ಸಕ್ಕೆ, ವರ್ಕರ್ಸ್ನ. ಅವ್ರನ್ನ ಬಿಟ್ಟಿರ್ತೇನೆ ಈಗ ಏರಿಯಾಕ. ಹಾಂ, ಅವ್ರದ್ರಾಗ ಶೇರಿಂಗ್. ಹಾಂ, ಯಾಕಂದ್ರೆ ನಮ್ಮ ಏರಿಯಾ ಬಿಟ್ಕೊಟ್ಟಿರ್ತೀವಲ್ಲ, 50% ಅವ್ರಿಗೆ, 50% ನಮ್ಗೆ ಕೊಡ್ಬೇಕು ಅವ್ರು ಬಂದು ಸಂಜೆನಾಗ.
ನೋಡ್ಪ, ಚಲೋ ಬಿಡಪ್ಪ ಬಿಸ್ನೆಸ್. ಅಲ್ಲ, ನೀನು ಭಿಕ್ಷೆ ಬೇಡಕ್ಕೂ ಹೋಗೋದು ಬಿಟ್ಟಿ, ಮತ್ತೆ ನಿನ್ನ ಕೈಯಾಗ ಮತ್ತೆ ಕೆಲಸಗಾರರು ಸತಿ ಬಂದಾರ. ಅವ್ರು ಯಾರು ಮರೆ ಅಷ್ಟು ಗತಿಗೆಟ್ಟವ್ರು?
ಅಂದ್ರೆ ಈಗ ಹೊಸದಾಗಿ ಭಿಕ್ಷೆ ಬೇಡೋರು. ಹಾಂ.
ಅಲ್ಲ, ಅವ್ರು ನಿನ್ನ ಮಾತು ಕೇಳ್ತಾರ? ಅವರು ಕರೆಕ್ಟಾಗಿ ಭಿಕ್ಷೆ ಎಷ್ಟು ಬೇಡೇನಿ ಅದನ್ನೆಲ್ಲ ರೊಕ್ಕ ತಂದು ಕೊಡ್ತಾರ ನಿನಗೆ?
ಹಾಂ, ಮತ್ತೆ ತಂದು ಕೊಡಬೇಕಲ್ಲ. ಯಾಕಂದ್ರೆ ನಮ್ಮ ಏರಿಯಾನ ನಾವು ಬಿಟ್ಕೊಟ್ಟಿರ್ತೇವೆ. ಎಲ್ಲ ಕಡೆ CCTV camera fix ಮಾಡ್ಯಪ್ಪ. ನಮ್ಮ ಪರ್ಮಿಷನ್ ಇಲ್ಲ ಯಾರಲ್ಲಿ ಆ ಏರಿಯಾದಾಗ ಭಿಕ್ಷೆ ಬೇಡುವಂಗಿಲ್ಲ. ಹಾಂ, ನಮ್ದು ಪರ್ಮಿಷನ್ ತೊಗೊಂಡು ಹೋಗ್ಬೇಕು. ID card ಮಾಡ್ಸೇವಿ ನಾವು ಅವ್ರಿಗೆ. ಹಾಂ, ನಾವು ಡೈಲಿ ಸಿಗ್ನೇಚರ್ ಮಾಡಿ ಹೋಗ್ಬೇಕು. ಅವ್ರು ನಮ್ಮ ಕಡೆ ಬಂದು ಒಂದು ಲೆಕ್ಚರ್ ಬುಕ್ ಮಾಡಿಬಿಟ್ಟೆ ನಾವು. ಅದ್ರ ಸೈನ್ ಮಾಡಿ ಹೋಗ್ಬೇಕು. ನಾವು ಈ ಏರಿಯಾಕ್ ಹೊಂಟೇವಿ, ಇಲ್ಲಿ ಇಷ್ಟು ನಮ್ದು ಭಿಕ್ಷಾಟನೆ ಆತಂದ್ರೆ ಇಷ್ಟು ರೊಕ್ಕ ತೊಗೊಂಡ್ಬಂದು ನಾವು ನಿಮ್ಗೆ ಅದ್ರ 50% ನಿಮ್ಗೆ ಕೊಟ್ಟೋಕೆ ಅಂತೇಳಿ ಅಗ್ರಿಮೆಂಟ್ ಬರ್ಕೊಡ್ಬೇಕು ಅವ್ರು. ಹಾಂ, ಹಂಗೆ ನಾವು ಸುಮ್ಮನೆ ಭಿಕ್ಷೆ ಬಿಡಕ್ಕೆ ಬಿಡಂಗಿಲ್ಲ. ಯಾಕಂದ್ರೆ CCTV ಕ್ಯಾಮ್ರಾದಾಗ ನೋಡಿ ಹಿಡಿದ್ವಿ ಅಂದ್ರೆ ಅವ್ರನ್ನ ಏರಿಯಾಕ ಬಿಡಂಗಿಲ್ಲ, ಅವ್ರನ್ನ ಊರಿಂದನ ಜಾಗ ಖಾಲಿ ಮಾಡಿಸ್ತೇವೆ ನಾವು. ಹಂಗದ.
ಏನು, ಭಿಕ್ಷೆ ಬೇಡೋದ್ರಾಗೂ ಇಷ್ಟು ರೂಲ್ಸ್ ಅದಾವ? ಹೂವ, ನನಗೆ ಗೊತ್ತಾಯ್ತಿದ್ದಿಲ್ಲ ಬಿಡಿ ಇದು. ಕರೆನ ನನಗೆ ಗೊತ್ತಿದ್ದಿದ್ದಿಲ್ಲ. ನನಗೂ ಗೊತ್ತಿದ್ದಿದ್ದಿಲ್ಲಪ್ಪ ಮಾರೇ, ಇದ ಫಸ್ಟ್ ಟೈಮ್ ಕೇಳಕತ್ತೇನೆ ನಾನು.
ನೋಡಪ್ಪ, ಯಾವ್ದೋ ವ್ಯವಹಾರ ಕೈ ಹಾಕ್ಬೇಕಂದ್ರೂ ಅದಕ್ಕೆ ಈಗ ಏನು ಮಾಡ್ಬಿಟ್ಟಾರಂದ್ರೆ ಅದಕ್ಕೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಿಬಿಟ್ಟಾರ ಈಗ. ಪ್ರತಿಯೊಂದಕ್ಕೂ ಮಾಡಿಬಿಟ್ಟಾರ ಈಗ.
ಕರೆನ ನಮಗೆ ಗೊತ್ತಿದ್ದಿದ್ದಿಲ್ಲ. ಭಿಕ್ಷೆ ಬೇಡೋದು ಅಲ್ಲ, ಯಾರು ಕ್ಯಾರ ಭಿಕ್ಷೆ ಬೇಡ್ಕೊಂತಾರ, ಯಾರು ಕ್ಯಾರ ಇದು ಮಾಡ್ಕೊಂತಾರ, ಅವ್ರ ಇಷ್ಟದ ಪ್ರಕಾರ ಅಡ್ಡಾಡ್ತಾರ ಅಂತ ನಾವು ಅನ್ಕೊಂಡಿದ್ವಿ. ಇದು ಅದಕ್ಕೊಂದು ಇದನ್ನ ಐತೆ ಅಂದ್ರೆ ನನಗೆ ನಂಬಕವಲ್ದು ಬಿಡಪ್ಪ.
ಐತೋ ಮರ, ಎಲ್ಲೊಂಟಿ ಒಂದು ಭಿಕ್ಷುಕರು ಸಂಘನ ಮಾಡ್ಯಾರ. ಹಾಂ, ಭಿಕ್ಷುಕರದ್ದು ಅಸೋಸಿಯೇಷನ್ ಐತಿ. ಅದಕ್ಕೆ ನಾನು ನಾನೇ ಹೆಡ್, ನಾನೇ ಚೇರ್ಮನ್, ಅದಕ್ಕೆ ನನ್ನ ಅಧ್ಯಕ್ಷನ್ ಮಾಡ್ಯಾರ.
ಬಾರಿ ಬಿಡಪ್ಪ ನಿಂದು.
ಹಾಂ, ಮತ್ತೆ ಎಲ್ಲ ಇಡೀ ಇದ್ರದ್ದು ಏರಿಯಾ ನಾನೇ ಮೇಂಟೈನ್ ಮಾಡ್ತೇನೆ, ನಾಲ್ಕೈದು ಏರಿಯಾ.
ಬೇಷ್ ಬಿಡಪ್ಪ, ಇನ್ಕಮ್ ಭಾರಿ ಇದ್ದಿತ್ತೆ ಅಲ್ಲಿ. ಮತ್ತೆ ಕೋಟ್ ಗಂಟ್ಲೆ ಮನೆ ಕಟ್ಟಿ ಅಂದ್ರೆ ಮತ್ತೆ ಇನ್ಕಮ್ ಇದ್ದಿದ್ದಿತ್ತು ಬಿಡು.
ಐತಿ ಐತಿ, ತಕ್ಕ ಮಟ್ಟಿಗೆ ಐತಿ. ಸ್ವಲ್ಪ ಸಮಾಜ ಸೇವಾನು ಮಾಡ್ತೇನಲ್ಲ ನಾನು, ಅವ್ರ ಇವ್ರಿಗೆ ದಾನ ಧರ್ಮನೂ ಮಾಡ್ತೇನೆ, ಹಂಗ ಬಿಡಂಗಿಲ್ಲ ನಾನೇ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತೇಳಿ ಅವ್ರದ್ದು ರೊಕ್ಕನ ಅವ್ರಿಗೆ ದಾನ ಮಾಡ್ತೇನೆ.
ಬೇಷ್ ಬಿಡಪ್ಪ. ಹಂಗಂದ್ರೆ ನಮ್ಗೊಂದು ಸ್ವಲ್ಪ ಏನಾರ ದಾನ ಧರ್ಮ ಮಾಡ್ತೀಯನ, ಪುಣ್ಯ ಕಟ್ಕೊಂತೀಯನ?
ಏ, ದಾನ ಧರ್ಮ ಎಷ್ಟು ದಿನ ಅಂತ ಮಾಡಕತ್ತ ನಿಮ್ಗೆ? ಒಮ್ಮೆ ಮಾಡಕತ್ತಿ ಅಲ್ವೋ? ನಿಮ್ಗೊಂದು ಚಲೋ ಕೆಲಸನ ಕೊಡ್ತೇನೆ ಅನ್ನಕತ್ತೀನಿ, ನೀನು ದಾನ ಧರ್ಮ ಮಾಡನ್ಕೊಂತ ಕುಂತಿಲ್ಲೋ? ಏನು ಕೈಯಿಲ್ಲೋ ಕಾಲಿಲ್ಲೋ ನಿನಗೆ? ಹಾಂ.
ಇಲ್ಲೋಪ, ಹಂಗ ಕೇಳಿದ್ವೇಳೆ. ಆ ಕೆಲಸನ ಕೊಡಸ್ ಹೋಲತ್ತಾಗ ದುಡ್ಕೊಂಡು ರೊಕ್ಕಾರ ಮಾಡ್ಕೊಂತೇವಿ, ಲಗ್ನ ಮಾಡ್ಕೊಂಡು ಸೆಟ್ಲಕ್ಕೇವ್ ಜೀವನದಾಗ.
ಆತ್ ತಗೋರು, ಚಿಂತೆ ಮಾಡಬೇಡ್ರಿ, ಆತ. ನಮಸ್ಕಾರ ರೀ ಸರ್. ಹಾಂ, ಬಾರೋ ಬಾರೋ. ಅಂದಂಗ ನಿನ್ನ ಹೆಸರು ಏನೈತಲ್ವ? ಏನ್ರಿ ಸರ, ನನ್ನ ಹೆಸರು ಮರ್ತು ಬಿಟ್ಟಿರಲ್ರಿ? ಹಾಂ, ಪದ್ದು. ಪದ್ದು ಅಲ್ಲ? ಹಾಂ, ಹೌದ್ರಿ ಸರ, ಪದ್ದುನ ರೀ.
ಇವ ಯಾರು ಮರೆ?
ನಾ ಇದೇ ಈಗ ಹೇಳಿದ್ನಲ್ಲೋ, ಭಿಕ್ಷಾಟನೆಗೆ ಒಂದಿಷ್ಟು ಮಂದಿ ಕೆಲ್ಸಕ್ಕೆ ಇಟ್ಕೊಂಡೇನೆ ಅಂತೇಳಿ. ಅದ್ರಾಗ ಒಬ್ಬ ಇವ ನಮ್ದು ವರ್ಕರ್ ಇವ. ಹಾಂ, ನಮ್ದು ಎಂಪ್ಲಾಯಿ.
ಆದ್ರೆ ಇವನ್ನೆಲ್ಲೇ ನೋಡ್ದಂಗಾಗೈತಿ, ಎಲ್ಲಿ ಅಂತ ನೆನಪು ಬರವಲ್ದು.
ತೋ ತೋ ತೋ, ನೆನಪಾಗ್ಲಿಲ್ಲನ?
ಇಲ್ಲೋ, ಯಾರು?
ಹುಚ್ಚೋ ಮರ, ಹುಚ್ಚ. ನನ್ನ ಲಗ್ನದಾಗ ತಲೆ ತಿಂದಿದ್ನಲ್ಲ ಹುಚ್ಚ, ಅವನ ಇವ.
ಹಾ ಹೌದು, ನೆನಪಾತು. ಎಂಗೇಜ್ಮೆಂಟ್ ದಿನ ಗಂಟು ಬಿದ್ದಿದ್ದ ಒಬ್ಬ ದಾರ್ಯಾಗ ನಿಂದ್ರಿಸಿದ್ದಿಲ್ಲ ನೀನು ಎಂಟ್ರೆನ್ಸ್ಗೆ, ಇವನ ಹೌದಿಲ್ಲವ?
ಇವನು ಮರ, ಇವನ ಹುಚ್ಚಿದ್ದವಾಗ, ಈಗ ಹುಷಾರಾಗ್ಯಾನ. ಈಗ ಆ ಥರ ಏನು ಮಾಡಂಗಿಲ್ಲ ಮಂಗ್ಯಾನಂಗ. ಅದಕ್ಕೆ ಕೆಲ್ಸಕ್ಕೆ ಅವನ್ನ ಇಟ್ಕೊಂಡೇನಿ, ಹೇಳಿದ ಮಾತೆಲ್ಲ ಕೇಳ್ತಾನ ಅದಕ್ಕೆ.
ಹೌದನ? ನೀನ್ ಹೆಂಡತಿಗೆ ಗಂಟು ಬಿದ್ದಿದ್ನಲ್ಲ ಅವಾಗ, ಲಗ್ನ ಮಾಡ್ಕೊಂತೇನೆ ಲಗ್ನ ಮಾಡ್ಕೊಂತೇನೆ ಅಂತೇಳಿ, ಅವನ ಹೌದಿಲ್ಲವ?
ಹ್ಞೂ ಮರ, ಅವನ ಇವ.
ಅಲ್ಲೋ, ಮತ್ತು ಅವನ್ನ ಕರ್ಕೊಂಡು ಇಟ್ಕೊಂಡಿಲ್ಲ ಕೆಲ್ಸಕ್ಕೆ, ಮತ್ತೆ ತಲೆ ತಿರುಗ್ತಂದ್ರ ನೋಡ ಮತ್ತೆ.
ಅವಾಗ ಅವ ಹುಚ್ಚಿದ್ದ, ಈಗ ಶಾನೆ ಆಗ್ಯಾನ. ಈಗ ಚಲೋ ಮಾತಾಡ್ತಾನ, ಮೇಡಮ್ ಮೇಡಮ್ ಅಂತ ಮಾತಾಡ್ತಾನ. ನೋಡ್ಯಾನ ನನ್ನ ಹೆಂಡತಿಗೆ ಚಲೋನ ಮಾತಾಡ್ತಾನ, ರೆಸ್ಪೆಕ್ಟ್ ಕೊಟ್ಟು. ಈಗ ನನಗೂ ಜಗ್ಗಿ ರೆಸ್ಪೆಕ್ಟ್ ಕೊಟ್ಟು ನಾ ಹೇಳಿದ ಕೆಲಸ ಎಲ್ಲ ಮಾಡ್ತಾನವ. ಅದಕ್ಕೆ ಅವನ ಕಡೆಯಿಂದ ಕೆಲಸ ತಗೊಳಕತ್ತಾನಿ. ನಿಮ್ಗೆ ಇದೆಲ್ಲ ಗೊತ್ತಾಗಂಗಿಲ್ಲ ಬಿಡ್ರು, ಎದಕ್ಕೆ ಕೇಳಾಕತ್ತೀರಿ? ನಿಮ್ಗೊಂದು ಕೆಲಸ ಕೊಡಿಸ್ಬೇಕಲ್ಲ, ನಾ ಕೊಡಿಸ್ತೇನೆ, ಸುಮ್ಮನಿರಿ. ಸ್ವಲ್ಪ ನಾ ಮಾತಾಡಕತ್ತಿದ್ದು ಸ್ವಲ್ಪ ಕೇಳಿಸ್ಕೊಂತೀರೇನ್ರಿ ಸರ್? ನಂದು ಕೆಲಸ ಐತ್ರಿ, ಬೇರೆ ಕಡೆ ನಾ ಹೋಗ್ಬೇಕು ಅದಕ್ಕೆ. ಹಾಂ ಹೇಳಪ್ಪ, ಬರೀ ಇವ್ರದ ಮಾತಾಡ್ದಾತ. ಹೇಳಿ, ಎದಕ್ಕೆ ಬಂದಿ ಇಲ್ಲಿ? ಎದಕ್ಕೆ ಬಂದಿ ಬೆಟ್ಟಾಗಕ್ಕೆ? ಅಲ್ಲ, ನಿನಗೆ ನಾಲ್ಕನೇ ಕ್ರಾಸ್ ನಿನಗೆ ಲೈನ್ ಕೊಟ್ಟಿದ್ದೆ ಇವತ್ತು ಭಿಕ್ಷೆ ಬಿಡಕ್ಕೆ, ಅಲ್ಲಿ ಹೋಗ್ಬೇಕಿಲ್ಲ, ಇಲ್ಲಿ ಯಾಕೆ ಬಂದಿ? ಅದೇನಂದ್ರಿ ಸರ್, ಸ್ವಲ್ಪ ನಂದು ನಮ್ಮ ರಿಲೇಷನ್ದಾಗ ಒಬ್ರದ್ದು ಲಗ್ನ ಇತ್ತು ರೀ, ಲಗ್ನಕ್ಕೆ ಹೊಂಟೇನ್ರಿ. ಹಂಗಾಗಿ ಅಲ್ಲಿ ನಾಲ್ಕನೇ ಕ್ರಾಸಿಗೆ ಹೋಗಕ್ಕೆ ಆಗಂಗಿಲ್ಲ ರೀ ಇವತ್ತು. ಅದಕ್ಕೆ ಅಲ್ಲಿ ಒಬ್ಬರನ್ನ ಯಾರನ್ನಾರ ಬೇರೆದವ್ರನ್ನ ಫಿಕ್ಸ್ ಮಾಡ್ಕೊರಿ. ಇವತ್ತು ನಾನು ಲಗ್ನಕ್ಕೆ ಹೋಗ್ಬರ್ತೇನೆ ರೀ, ಅದಕ್ಕೆ ರೀ. ಧಾರವಾಡದಾಗ ಲಗ್ನ ಐತ್ರಿ, ಅದ್ರ ಸಂಬಂಧ ರೀ. ಹಾಂ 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 ಹೌದನ? ಹ್ಞೂ ಸರಿ ತಗೋ. ಏನು ಯಾರನ್ನಾರ ನೋಡ್ತೇನೆ ತಗೋ. ನೀವು ಹೋಗಿರಿ, ನೀವು ಹೋಗಿರಿ, ನಾನು ಏನಾರ ಅಡ್ಜಸ್ಟ್ ಮಾಡ್ತೇನೆ. ಏನು ಸರಿ ಸರ್, thanks ರೀ ಸರ್. ಹ್ಞೂ ಸರಿ ತಗೋ, ಹೋಬಾ. ಮತ್ತು ನಾಳೆ ತಪ್ಪಿಸ್ಬೇಡಪ್ಪ, ನಾಳೆದಿಂದ ಕರೆಕ್ಟ್ ಕಂಟಿನ್ಯೂ ಹೋಗು, ಇಲ್ಲಾಂದ್ರೆ ಲಾಸ್ ಆಕತ್ ನಮಗೆ. ಏ ಇಲ್ರಿ ಸರ್, ಹೋಗಿ ಸಂಜೆ ಏನಾರ ಬಂದ್ಬಿಡ್ತೇನೆ ರೀ. ಲಗ್ನ ಕಷ್ಟ ರೀ. ಹ್ಞೂ ಆಯ್ತು ತಗೋ. ಹಾಂ ಸರಿ ಸರ್, ಬರ್ತೇನೆ ರೀ. ಹ್ಞೂ ಹೋಬಾ. ಹ್ಞೂ ರೀ.
ಏನು ನಿನ್ ಪರ್ಮಿಷನ್ ತಗೊಂಡ ಸೂಟಿ ಕೊಡ್ಬೇಕನವ್ರು? ಸೂಟಿ ಮಾಡ್ಬೇಕು.
ತೋ ತೋ ಆಗಲೇ ಹೇಳಿದ್ನಲ್ಲೋ, ಅಧ್ಯಕ್ಷದೇನು ನಾನು. ಅದಕ್ಕೆ ಭಿಕ್ಷುಕರ ಸಂಘಕ್ಕೆ ಅಧ್ಯಕ್ಷದೇ ನಾನು. ನನ್ನ ಪರ್ಮಿಷನ್ ಇಲ್ಲದೆ ಏನು ನಡೀದಿಲ್ಲ ಯಾವ ಏರಿಯಾದಾಗೂ. ಹಾಂ.
ಯಪ್ಪ, ನಿಂದ ಹೈ ಲೆವೆಲ್ ಐತಿ ಬಿಡಪ್ಪ.
ಮತ್ತು ಹಂಗಾನ ಎಲ್ಲ ಮೇಂಟೈನ್ ಮಾಡ್ಬೇಕು, ಏನು ಮಾಡಕ್ ಬರಂಗಿಲ್ಲ. ಎಲ್ಲ ಸಖತ್ ಕಾಂಪಿಟೇಷನ್ ಐತಿ, ಏನು ಮಾಡಕ್ ಬರಂಗಿಲ್ಲ. ವ್ಯವಹಾರನ ಹಂಗದಾವು, ಏನು ಮಾಡಕ್ ಬರಂಗಿಲ್ಲ. ನಾವು ಸ್ವಲ್ಪ ಸಡ್ಲ್ ಬಿಟ್ವಿ ಅಂದ್ರೆ ಬ್ಯಾರದವ್ ಬಂದು ಕುಂದಿರ್ತಾನಲ್ಲ ಅಧ್ಯಕ್ಷ ಸ್ಥಾನಕ್ಕೆ, ಅದಕ್ಕೆ.
ಆತ್ ತಗೋರ್ಪ.
ಅಂದಂಗೆ ಒಂದು ಮಾತು ಕೇಳ್ತೇನೆ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಗೆ ಕೆಲಸ ಕೊಡಿಸ್ತೇನೆ ಈಗ. ಇವತ್ತು ಒಂದು ದಿನ ಆ ನಾಲ್ಕನೇ ಕ್ಲಾಸಿಗೆ ಅವ ಹೋಗುದು ಬಿಟ್ಟಾನಲ್ಲ, ನೀವ ಸ್ವಲ್ಪ ಹೋಗಿ ಬರ್ತೀರಣ ಇಬ್ರು?
ಎದಕ್ಕೋ?
ಮತ್ತೆ ಅದಕ್ಕೋ ಭಿಕ್ಷಕ್ ಅಂತ ಹೇಳಾಕತ್ತಾನಿ, ಮತ್ತೆ ಅದಕ್ಕೋ ಅಂತೀಯಲ್ಲೋ?